ಸಮಯಕ್ಕೆ ಸರಿಯಾಗಿ ನನ್ನ ದ್ವೇಷವನ್ನು ತೀರಿಸಿಕೊಳ್ಳುವ ಸಮಯ ಬಂದಿದೆ. ನಮ್ಮ ತಂದೆಯ ಕಾಲು ಮುರಿದ ನಿಮ್ಮಪ್ಪ ಸತ್ತು ಸ್ವರ್ಗದಲ್ಲಿದ್ದಾನೆ. ಆದರೆ ಅವನ ಮಗನಾಗಿ ನೀನು ನನ್ನ ತೊಟ್ಟಿಗೆ ಬಂದಿರುವೆಯ ಮಗನೇ. ಸೇಡಿಗೆ ಸೇಡು ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಭದ್ರಪ್ಪನೇ ಅಲ್ಲ.
ಅಪ್ಪಾಜಿ, ಏಕೋ ವಿಕಾರವಾಗಿ ನಗುತ್ತಿರುವಿರಲ್ಲ.
ಹಾಗೇನಿಲ್ಲ ರಘು, ಮಕ್ಕಳ ಬಗ್ಗೆ ಅರ್ಥ ಮಾಡಿಕೊಂಡು ನಾನು ನಿನಗೆ ಕೋಪ ಬರುವ ಹಾಗೆ ಮಾತನಾಡಿದೆ. ನನ್ನನ್ನು
ಇರಲಿ ಬಿಡು ಅಪ್ಪಾಜಿ, ತಂದೆ ತಾಯಿಗಳ ಆಕ್ಕರೆ ಇಲ್ಲದೆ ಬೆಳೆದು ದುಷ್ಟರಾಗಿರುವುದಿಲ್ಲ. ಆದರೆ ನ್ಯಾಯ ನೀತಿ ಧರ್ಮಗಳನ್ನು ಬಿಟ್ಟು ಬಾಳುವವನಲ್ಲ ಈ ನಿನ್ನ ಮಗ.
ರಘು, ಮದುವೆ ಮಾಡಿಕೊಳ್ಳುತ್ತೇನೆಂದು ಒಂದು ಮಾತನ್ನಾದರೂ ನನ್ನನ್ನು ಕೇಳಿದೆಯಾ?
ಅದು ನನ್ನ ಮೊದಲನೆಯ ತಪ್ಪು ಅಪ್ಪಾಜಿ. ಅಕಸ್ಮಾತ್ ನಿಮಗೆ ತಿಳಿಸಿದ್ದರೆ ಆ ಮದುವೆ ನಡೆಯುತ್ತಿರಲಿಲ್ಲ. ಆದರೆ ನನ್ನ ಗೆಳೆಯರ ಮಾತನ್ನು ಮೀರುವಂತಿರಲಿಲ್ಲ. ಅದಕ್ಕೋಸ್ಕರ ಕೇಳದೇ ಮದುವೆ ಮಾಡಿಕೊಂಡು ಬಂದೆ. ನನ್ನನ್ನು ಕ್ಷಮಿಸು ಅಪ್ಪಾಜಿ.
ಇರಲಿ ಬಿಡು ರಘು, ಎತ್ತ ಮಗನ ಬಾಳಿನ ಭವಿಷ್ಯವನ್ನು ತಿಳಿಯದೆ ದುಡ್ಡಿನ ಮದದಿಂದ ಮನಸ್ಸಿಗೆ ಬಂದ ಹಾಗೆ ಮಾತನಾಡಿ ನಿನ್ನ ಮನಸ್ಸನ್ನು ನೋಯಿಸಿದೆ. ನವದಂಪತಿಗಳಾಗಿ ಮನೆಯೊಳಗೆ ಕಾಲಿರಿಸಿದಾಗಲೇ ನನ್ನ ಅಹಂಭಾವವು ಅಳಿದು ಹೋಯಿತು. ಸತಿಪತಿಯರ ಸಂತೋಷದ ಬಾಳಿನ ಅರ್ಥ ತಿಳಿದುಕೊಂಡು ಮನಃಶಾಂತಿಗೋಸ್ಕರ ಒಂದು ವಾರದ ಮಟ್ಟಿಗೆ ಸುಧಾ ನೀನು ಪ್ರವಾಸ ಮಾಡಿ ಬನ್ನಿ. ತೆಗೆದುಕೋ 10,000 ರೂಪಾಯಿಗಳನ್ನು.
ಇರಲಿ ಬಿಡು ಅಪ್ಪಾಜಿ.
ಹೆತ್ತ ತಂದೆ ತಾಯಿಗಳ ಆಶೀರ್ವಾದ ಹೊಂದಿದ್ದರೆ ಸಾಕು, ಪ್ರಪಂಚವನ್ನು ಸುತ್ತುವುದೇಕೆ?
ರಘು, ಇದು ನಮ್ಮ ಮನೆಯ ಸಂಪ್ರದಾಯವಪ್ಪ.
ಹೆತ್ತ ತಂದೆ ತಾಯಿಗಳನ್ನು ಪೂಜಿಸುವುದಕ್ಕಿಂತ, 10 ದೇವರನ್ನು ಪೂಜಿಸುವುದಕ್ಕಿಂತ ಹೆತ್ತ ತಂದೆ ತಾಯಿಗಳನ್ನು ಪೂಜಿಸುವುದು ಲೇಸು ಅಪ್ಪಾಜಿ. ನಿನ್ನಿಷ್ಟವೇ ನನ್ನಿಷ್ಟ.
ರಘು, ನಾನು ಪಟ್ಟಣಕ್ಕೆ ಹೋಗಿ ಬರುತ್ತೇನೆ, ನೀವು ಜೋಪಾನವಾಗಿ ಹೋಗಿ ಬನ್ನಿ. ತೆಗೆದುಕೋ ರೊಕ್ಕ.
ಹಾಗೇ ಆಗಲಿ ಅಪ್ಪಾಜಿ.
ಹೇ ವಿಧಿಯೇ, ಬಂಡೆಗಲ್ಲಿನಂತಿದ್ದ ನನ್ನ ತಂದೆಯ ಕಠೋರ ಹೃದಯವನ್ನು ಅದೆಷ್ಟು ಬೇಗ ಪರಿವರ್ತನೆ ಮಾಡಿದೆ ಅಮ್ಮ. ಅದೆಷ್ಟು ಬೇಗ ನಿರ್ಮಲವಾಯಿತು ಅವರ ಮನಸ್ಸು. ವಿಧಿಯ ವಿಕೃತ ಲೀಲೆಯನ್ನು ಯಾರು ತಾನೇ ಬಲ್ಲವರು? ನನ್ನ ಬಾಳಿನಲ್ಲಿ ಎಂದು ತೊಂದರೆಗಳಿವೆಯೋ ನಾ ಕಾಣೆ. ಎಲ್ಲ ಬಸವೇಶ್ವರನ ಇಚ್ಛೆ ಇದ್ದಂತಾಗಲಿ. ಸುಧಾ, ಸುಧಾ,
ಏನು ಪತಿದೇವರು ಕರೆದ್ರ?
ಸುಧಾ, ನಮ್ಮ ತಂದೆಯು ಅದೆಷ್ಟು ಬೇಗನೆ ನಮ್ಮ ಬಾಳಿಗೆ ಧಾರೆ ಎರೆದರು.
ತಂದೆ ಮಕ್ಕಳ ಪ್ರೇಮ ಹೀಗೆ ಅಮರವಾಗಿ ಉಳಿಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೀನಿ.
ತಪ್ಪು ಸುಧಾ, ತಪ್ಪು. ಈಗ ಇವನಾಡುವ ನಾಟಕದ ಒಳಸಂಚು ಬೇರೇ ಇದೆ.
ನೋಡಿ, ತಪ್ಪಾಗಿ ತಿಳಿದುಕೊಂಡು ತಂದೆಯ ಮೇಲೆ ಅಪಸ್ವರದ ನುಡಿಗಳನ್ನಾಡದಿರಿ. ನಿಮ್ಮ ತಂದೆಯವರು ನಿಮಗೆ ಕೆಟ್ಟದಾಗಿ ಮಾತನಾಡಿ ಅನುಮಾನಕ್ಕೆ ಅಪಸದ ಕೊಟ್ಟಿರ್ಬೋದು ನಿಜ. ಆದ್ರೆ ನಿಮ್ಮ ತಂದೆಯವರು ನಿಮಗಾಗಿ ಒಳ್ಳೆಯ ದಾರಿಯನ್ನೇ ಹುಡುಕ್ತಾರೆ. ನೀವೇನು ಚಿಂತಿಸಬೇಡಿ.
ಹಾಗಲ್ಲ ಸುಧಾ, ಈಗ ಇವನಾಡುವ ಮಾತು ಆವ ಭಾವ, ಇವನ ಕೈ ಕೆಳಗಿರುವ ನೀಚ ಅವಿನಾಶ್ ಇವರಿಗೆ ಸುಂದರವಾದ ಮಾತುಗಳನ್ನಾಡಿ ಆಕಾಶಕ್ಕೆ ಮೆಟ್ಟಿಲುಗಟ್ಟಿಸುವನು.
ಅಂದ್ರೆ
ಸುಧಾ, ಅವರ ಬಗ್ಗೆ ನಾವು ಚಿಂತಿಸುವುದು ಬೇಡ. ಈಗ ತಾನೇ ನವದಂಪತಿಗಳಾಗಿ ಬಾಳಿನ ನವರಸವ ಸವಿದು ಮುಂದಿನ ಬಾಳ ಬಳ್ಳಿಗೆ ಅಭ್ಯುದಯ ಶಿಖರಗಟ್ಟೋಣ. ಒಂದು ವಾರ ಕನ್ನಡಮ್ಮನ ಮಡಿಲಿನಲ್ಲಿ ಸುತ್ತಾಡಿ ಮನೆಯ ಸಂಪ್ರದಾಯದಂತೆ ಮನೆಯ ದೇವರಾದ ಸವದತ್ತಿ ಎಲ್ಲಮ್ಮನ ಗುಡ್ಡಕ್ಕೆ ಹೋಗಿ ಬರೋಣ. ನೀನು ರೆಡಿ ತಾನೆ?
ನೀವು ರೆಡಿ ಇದ್ರೆ ಈ ಸುಧಾ ಯಾವಾಗ್ಲೂ ರೆಡಿ ಇರ್ತಾಳೆ.
ಹಾಗಾದರೆ ನಿನ್ನ ಹೃದಯ ಬಂಧನದಿಂದ ಸಂಗೀತದ ಅಲೆಗಳು ತೇಲಿ ಬರಲಿ.
ಶುರು ಮಾಡಿದ್ರ ನಿಮ್ಮ ಶೃಂಗಾರದ ಸದನ?
ಉಕ್ಕೇರಿ ಬರಲಿ ನಿನ್ನ ಪ್ರೀತಿಯ ಮಂದಿರ.
ಶುರುವಾಯ್ತಾ ನಿಮ್ಮ ಸರಿನಾ?
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ ದಿನವೂ ಆನಂದ ಎಂದು ಹೀಗೆ ನಾವು ಕೂಡಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ, ಆಹಾ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಕೂಡಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ, ಆಹಾ. ಹಾಡುವ ನುಡಿಯು ಜೇನಿನ ಸಿಹಿಯು, ನಡೆಯುವ ಹಾದಿಗೆ ಹೂವಿನ ಹಾಸಿಗೆ. ಆಹಾ, ಅನುರಾಗ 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 ಶುಭಯೋಗ. ನಿನ್ನಂತ ಶ್ರೀಮತಿ ಜೊತೆ ಇರುವಾಗ, ನಿನ್ನಂತ ಗುಣವತಿ ಕೈ ಹಿಡಿದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಕೂಡಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ, ಆಹಾ.
ಆಸೆಗಳೆಲ್ಲ ಹೊಸ ಉದಯವಾಗಿ, ರಾತ್ರಿಗಳೆಲ್ಲವೂ ಮೊದಲನೇ ರಾತ್ರಿಯು. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ, ದಿನವೂ ಆನಂದವೇ. ಎಂಬು ಹೀಗೆ ನಾವು ಕೂಡಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ, ಲಾ ಲಾ ಲಾ, ಆಹಾ.